ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ಬನ್ನಿ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ ಸರ್.
ಬನ್ನಿ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಅದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಒಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾಂತನ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆಯೋರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧಾನ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Yes sir.
ಎಲ್ಲ ಈ ಸತಿ ಒಳ್ಳೊಳ್ಳೆ ಐಟಮ್ ತೋರ್ಸೋಣ ಮೇಡಮ್. ಅಂದರೆ ಸೂಪರ್ ಆಗಿರೋ item.
Sir, ಈ blue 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 sir, ಕೆಳಗಡೆ ಸರ್, ಫುಲ್ ಕೆಳಗಡೆ.
ಈ ಬ್ಲೂ ತೋರಿಸ್ಲಾ? ವಾವ್ ವಾವ್, ಸಾಕತ್ತಾಗಿದೆ ಬ್ಲೂ, ಬ್ಯೂಟಿಫುಲ್ ಸಾರಿ ಮೇಡಮ್. ಅಂದರೆ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಟ್ವೆಲ್ ತೌಸಂಡ್ ರುಪೀಸಿಂದ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಟ್ವೆಲ್ ತೌಸಂಡಿಂದ ಇದು ಅರೌಂಡ್ ಒಂದು ನಿಮಗೆ ಟ್ವೆಂಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರ್ತಿದೆ ನೋಡಿ ಮೇಡಮ್.
ಓಕೆ,
ಸಖತ್ತಾಗಿದೆ ಸಾರಿ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್, ಡಿಸೈನ್ ಎಲ್ಲನೂ ಸೂಪರಾಗಿ ಬರುತ್ತೆ
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರಿ ಇದಾಗಿರುತ್ತೆ.
ನೋಡಿ.
ಇದ್ರ ಜೊತೆಗೆ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲಬಲ್ ಇರುತ್ತೆ.
ಎಸ್ ಮೇಡಮ್, ನೋಡಿ
ಓಕೆನಾ? ಪ್ಯೂರ್ ರೇಷ್ಮೆ ಸೀರೆಗಳು ತುಂಬ ಯೂನಿಕ್ ಆಗಿದೆ ನೋಡಿ.
ನೋಡಿ,
ಈ ಕಲರ್ ಎಷ್ಟು ಸೂಪರ್ ಆಗಿದೆ ಅಂತ. ಯಾರಿಗಾದ್ರೂ ಈ ಥರ ಬ್ಲೂ ಕಲರ್ ಸ್ಯಾರೀಸ್ಗಳೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಇದು ಕೂಡ ಅಷ್ಟೇ ಬೆಸ್ಟ್ ಕಲೆಕ್ಷನ್ಸ್. ಸೊ ಎಲ್ಲದಕ್ಕೂ ನಮಗೆ ಏನು ಹೇಳೋದು, ಲೈಕ್ ಎಕ್ಸ್ಟ್ರಾ ಥ್ರೆಡ್ ಅಟ್ಯಾಚ್ ಆಗಿರುತ್ತಲ್ಲ, ಸೊ ಆ ಥರ ಕಲೆಕ್ಷನ್ಸ್ ಇದಾಗಿರುತ್ತೆ.
ಪಕ್ಕದ ಕೊಟ್ಟನ ಒಂದು ತಂಬದು ನೋಡಿ. ಇದೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಎಲ್ಲ ವೆರೈಟೀಸ್ ಲೇಟೆಸ್ಟ್, ಕಂಪ್ಲೀಟ್ ಫ್ಯಾನ್ಸಿ ಆಗಿದೆ, ಡಿಫ್ರೆಂಟ್ ಆಗಿದೆ. Pure Kanchipuram sari madam, common sari ಅಲ್ಲ, ಪ್ಯೂರ್ ಕಾಂಚೀಪುರಂ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ವೆರೈಟಿನೂ ಕೂಡ ಸಖತ್ತಾಗಿದೆ. ಬೆಂಟೆಕ್ಸ್ ಬಾರ್ಡ್ರು ಸೂಪರ್ ಆಗಿದೆ ನೋಡಿ ಮೇಡಮ್.
ಎಸ್.
ಇದೆಲ್ಲ completely variety of collections, beautiful saris ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Best and beautiful designer silk sarees,
Next ನಾನು ನಿಮಗೆ ಕೊಡ್ತಾ ಇದ್ದೀನಿ beautiful ಅಂದರೆ designer wear tissue sari ಕೊಡ್ತಾ ಇದ್ದೀನಿ.
tissue silk. Yes,
ಇದೆಲ್ಲ ಬಂದು ನಿಮಗೆ ವೆಡ್ಡಿಂಗ್ ಸಾರೀಸ್, ಸಖತ್ತಾಗಿದೆ ಸಾರಿ, ತುಂಬ ರಿಚ್ ಬರುತ್ತೆ.
ನನಗಂತೂ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದರೆ ಟಿಶ್ಯೂ ಸಿಲ್ಕ್ ಅಂತಲೇ.
ಎಸ್ ಮೇಡಮ್,
ಯಾಕಪ್ಪ ಅಂದರೆ ನಿಮ್ಮ ಹತ್ರ ಇರುವಂಥ ಅಷ್ಟು ವೆರೈಟೀಸ್. ಯೂಶಲಿ ಟಿಶ್ಯೂ ಟಿಶ್ಯೂ ಸಿಲ್ಕ್ಸಲ್ಲಿ ನಿಮಗೆ ಒಂದು ಹತ್ತು ವೆರೈಟಿ, ಹದಿನೈದು ವೆರೈಟಿ ಅಷ್ಟೇ ಸಿಗೋದು.
ನೋಡಿ, ಹೌದು, ಇಲ್ಲಿ ನೋಡಿ ಮೇಡಮ್, ನಮ್ಮ ಹತ್ರ ಎಷ್ಟು ವೆರೈಟಿ ಇದೆ ಅಂತ.
ಬಟ್ ಇಲ್ಲಿ ನಿಮಗೆ ಐವತ್ತರಿಂದ ಅರವತ್ತು ವೆರೈಟಿ ಸಿಗುತ್ತೆ.
ಬೆಲೆ ಎಷ್ಟು ಗೊತ್ತಾ ಮೇಡಮ್? ಇದು ಬೆಲೆ ಬರೀ ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್.
ಸ್ಟಾರ್ಟಿಂಗ್, ಹಾಂ ಹೇಳಿ ಸರ್. ಹನ್ನೊಂದು ಸಾವಿರ ರೂಪಾಯಿಂದ ಶುರು ಆಗುತ್ತೆ.
ಹನ್ನೊಂದು ಸಾವಿರ ರೂಪಾಯಿಂದ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗಡೆ ಕೊಟ್ಬಿಡ್ತೀನಿ.
ಹ್ಞೂ
ಇದೆಲ್ಲ ಎಷ್ಟು ಪೀಸ್ ಬೇಕಾದ್ರೆ ಬಂದು ಎತ್ಕೊಂಡೋಗಿ, ಸೂಪರ್ ಆಗಿದೆ ಸಾರಿ ನೋಡಿ.
ಈ ಸೀರೆ ಸೂಪರ್ ಆಗಿದೆ ಸರ್. ಡೈಮಂಡ್ ಬುಟ್ಟಾಸ್ ನೋಡೋಕೆ ಯುನೀಕ್ ಆಗಿದೆ. ನಿಮಗೆ ಏನಾದರೂ ಟಿಶ್ಯೂ ಸಿಲ್ಕ್ ಎಲ್ಲ ಹುಡುಕ್ತಾ ಇದ್ರಾ, ಒಂದು ಒಳ್ಳೆ ಗ್ರ್ಯಾಂಡ್ ಆಗಿ ವೆಡ್ಡಿಂಗ್ ಎಲ್ಲ ಬೇಕು, ರಿಸೆಪ್ಷನ್ಗೆಲ್ಲ ಬೇಕು, ಬಡ್ಜೆಟ್ ಫ್ರೆಂಡ್ಲಿ ಇರಬೇಕು, ಬಟ್ ಹೊಸ ಕಲೆಕ್ಷನ್ಸ್ ಬೇಕು, ಲೇಟೆಸ್ಟ್ ಅಪ್ಡೇಟ್ಸ್ ಎಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಹೌದು
ಸೊ ಈ ಒಂದು ಲೈಕ್ ನನಗೆ ಯೂಶ್ವಲಿ ನಿಮಗೆ ಸಿಲ್ಕ್ ಸ್ಯಾರೀಸ್ ಅಂದರೆ ತುಂಬ ಸ್ಟೋರ್ಸ್ಗಳು ನೆನಪಾಗ್ಬೋದು, ಬಟ್ ಸ್ಟಿಲ್ ಒಂದೇ ಒಂದು ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಟ್ರೈ ಕೊಡಿ.
ಹೌದು
They have an amazing collections. ನೀವು ನೋಡಿದ್ರೆ ಗೊತ್ತಾಗುತ್ತೆ ಬೆಸ್ಟ್ ವೆರೈಟಿ.
ಈಗ ಇದರಲ್ಲಿ ಎಲ್ಲರೂ ಕೇಳ್ತಾ ಇರ್ತಾರೆ ಗ್ರೀನ್ ಹಾಕೋಣ ಅಥವಾ ಪಿಂಕ್ ಹಾಕೋಣ.
Blue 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 sir, ಅದೇನೋ ಬ್ಲೂ ಮೇಲೆ ಇವತ್ತೇನೋ ತುಂಬ ಇಷ್ಟ ಆಗಿದೆ.
ವಾ, ಈ ಈ ಬ್ಲೂನಲ್ಲಿ ಇದೊಂದಿದೆ ಹಾಕೋಣ ಮೇಡಮ್, ಜಿಗ್ಜಾಗ್ ಸಖತ್ತಾಗಿದೆ, ಹಾಂ ಚೆನ್ನಾಗಿದೆ ಇದು.
ಹಾಂ ಎಸ್ ಮಾಡಿ.
ಇದು ನೋಡಿ ಸರ್, ಇದು ಇದು ನೋಡಿ ಮೇಡಮ್, ಇದು ಹಾಕ್ಲಾ ಇದು ಹಾಕ್ಲಾ ಮೇಡಮ್?
ಇದೇ ಯಾಕೆ ಸರ್ ಚೆನ್ನಾಗಿದೆ?
ಇದು ಹೊಸ ಡಿಸೈನ್ ಈಗ ಬಂದಿರೋದು, ಹೊಸ trend item ಇದು, Latest collection, ಸೂಪರ್ ಆಗಿದೆ.
Okay, latest collections. ಹಾಂ, ಆ್ಯಕ್ಚುಲಾಗಿ ಇದು ಸಿ ಬ್ಲೂ ಅಲ್ವಾ ಸರ್ ಕಲರು?
ಇದು ರಿಸೆಪ್ಷನ್ ವೇರ್ಗೆ. ಎಸ್ ಮೇಡಮ್, ಇದು ಆ್ಯಕ್ಚುಲಿ ಸಿ ಬ್ಲೂನೇ ಬರುತ್ತೆ ನೋಡಿ, ಸಖತ್ತಾಗಿದೆ contrast with attached contrast madam.
ಹಾಂ, silk contrast.
ಇದು pure Kanchipuram with silk mark tag with attached contrast, blouse ಕೂಡ ಕಾಂಟ್ರಾಸ್ಟ್ ಆಗಿ ಬರುತ್ತೆ. ಇದೆಲ್ಲ ಈಗ ಟ್ರೆಂಡಲ್ಲಿ ಓಡ್ತಾ ಇರ್ತಕ್ಕಂಥ ಐಟಮ್ ಮೇಡಮ್. ಹಾಗೆ ಅಬ್ಸರ್ವ್ ಮಾಡ್ಬೋದು ನೀವು, ಒಂದೊಂದು ಕಲರ್ಸ್ನು ಕೂಡ ಹಾಗೆ ಆಗ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ನೋಡಿ ಮೇಡಮ್. ಇದೆಲ್ಲ ಬಂದು ಕಂಪ್ಲೀಟ್ಲಿ ಡಿಸೈನರ್ ಬ್ರೊಕೆಟ್ ಸಾರೀಸ್. ಈ ಸಲ ಕಂಪ್ಲೀಟ್ಲಿ ಕುಟ್ಟು ಕಾಂಟ್ರಾಸ್ಟೇ ತೋರಿಸ್ತಾ ಇದ್ದೀನಿ ನೋಡಿ.
Yes sir. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಡಿಸೈನರ್ ಬ್ರೊಕೆಟ್ ಸಿಲ್ಕ್ ಸ್ಯಾರೀಸ್ಗಳು, ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಎಲ್ಲ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಮೈನ್ ವಿಷಯ ಏನಪ್ಪ ಅಂದರೆ ಇಲ್ಲಿ ವೆರೈಟೀಸ್ ಜಾಸ್ತಿ ಇರುತ್ತೆ, ನಿಮಗೆ ತುಂಬ ವೆರೈಟೀಸ್ ಇರುತ್ತೆ, ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ.
ಹೌದು ನೋಡಿ
ಶುಭಲಕ್ಷ್ಮಿ ಸಿಲ್ಕ್ಸ್ನ ನಾನು ಕಂಪ್ಲೀಟಾಗಿ ನಿಮಗೆ ರೆಫರ್ ಮಾಡೋದು ಇದೊಂದೇ ಕಾರಣಕ್ಕೇ.
ನೋಡಿ
ಒಳ್ಳೆ ವೆರೈಟೀಸ್ ಇಟ್ಟಿರ್ತಾರೆ, ತುಂಬ ಕಲೆಕ್ಷನ್ಸ್ ಇಟ್ಟಿರ್ತಾರೆ, ಅಪ್ ಟು ಟ್ರೆಂಡಲ್ಲಿ ಇರ್ತಾರೆ. ಸೊ ಇವಾಗ ಇವತ್ತು ಏನು ಕಲೆಕ್ಷನ್ಸ್ ನಡೀತಾ ಇದೆ ಮಾರ್ಕೆಟಲ್ಲಿ, ಇವತ್ತು ಯಾವುದು ಇವಾಗ ಟ್ರೆಂಡಲ್ಲಿ ಇದೆಯೋ ಅಂಥ ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ. ಅದೇ ರೀತಿ ಅಫೋರ್ಡಬಲ್ ಪ್ರೈಸ್ ಕೂಡ ಇರುತ್ತೆ. ಸೊ ನಿಮಗೆ ಏನಾದರೂ ಬೇಕಂದರೆ ಒಂದ್ಸತಿ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಇದೆಲ್ಲ ಈಗಿನ ಟ್ರೆಂಡ್ ಐಟಮ್ ಮೇಡಮ್. ಇದು ಈ ಬಾರ್ಡರ್ಸ್ ಎಲ್ಲ ಇವಾಗ ಫ್ಯಾಷನ್ ಆಗಿ ಓಡ್ತಾರಂಥ ಐಟಮು.
ಹ್ಞೂ,
ಈ ಗ್ರೀನ್ಗೆ ಈ ಪಿಂಕು ಎಲ್ಲರೂ ಹುಡುಕೊಂಬಂದು ತೊಗೊಳ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮು. ಬೆಲೆ ಬಂದು ನಿಮಗಿದು ಇದು ಕೂಡ ನಿಮಗೆ ಟ್ವೆಲ್ ತೌಸಂಡ್ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ ನೋಡಿ. ಈಗ ನಾನು ನೆಕ್ಸ್ಟ್ ನಿಮಗೊಂದು ಬ್ಯೂಟಿಫುಲ್ ಸೆಲೆಬ್ರಿಟಿ ಟಿಶ್ಯೂ ಸಾರಿನ ಕೊಡ್ತಾ ಇದ್ದೀನಿ.
ಫೈನಲ್ ಕಲೆಕ್ಷನ್.
ಇದಕ್ಕೆ ಎಸ್ ಮೇಡಮ್, ಫೈನಲ್ ಕಲೆಕ್ಷನು. ಜೊತೆಗೆ ಇನ್ನೊಂದು ಏನಂತಂದರೆ ಇದು ಟೋಟಲಿ ನ್ಯೂ ವೆರೈಟಿ ಮೇಡಮ್, ಭಾಳ ಭಾಳ ಕ್ಲಾಸಾಗಿ ಬರುತ್ತೆ.
ಓಕೆ,
ರಿಸೆಪ್ಷನ್ಗಂತೂ ಭಾಳ ಚೆನ್ನಾಗಿರುತ್ತೆ ನೋಡಿ. ವೆರೈಟಿ ನೋಡ್ತಾ ಹೋಗಿ ಹಾಗೆ ನಾನು ತೋರಿಸ್ತಾ ಹೋಗ್ತೀನಿ, ತುಂಬ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ರಿಸೆಪ್ಷನ್ ವೇರಬಲ್ ಬ್ರೈಡಲ್ ಸಾರಿ ನೋಡಿ, ಮಸ್ತ್ ಇದೆ ಸಾರಿ, ತುಂಬ ರಿಚ್ ಇದೆ ಮೇಡಮ್ ಸಾರಿ.
ನಿಜ ಸರ್, ಗ್ರ್ಯಾಂಡ್ ಆಗಿದೆ.
ಕಲರ್ಸ್ಗಳು ಕೂಡ ಹಾಗೆ ಬರುತ್ತೆ ಮೇಡಮ್ ನೋಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ bridal celebrity tissue silk sarees.
Completely different ನೋಡಿ.
So ಇದೆಲ್ಲ ಬಂದ್ಬಿಟ್ಟು ನಿಮಗೆ Instagram ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಉಡುವಂತಹ ಸೀರೆಗಳು.
ಎಸ್
ಇದು ಕೂಡ ಅಷ್ಟೇ ನಿಮಗೆ ಎಲ್ಲ ಪ್ರೈಸ್ ರೇಂಜಲ್ಲೂ ಸಿಗುತ್ತೆ. ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಬೇಕಾ, ಬಡ್ಜೆಟ್ ಫ್ರೆಂಡ್ಲಿ, ಸ್ವಲ್ಪ ಹೈಯರ್ ರೇಂಜು, ಸ್ವಲ್ಪ ಹೈ ಕ್ಲಾಸಲ್ಲಿ ನೀವು ನೋಡ್ತಾ ಇದ್ರೆ ಅಂದರೆ ಅಂಥ ಸ್ಯಾರಿಗಳು ಇಲ್ಲಿ ಸಿಗುತ್ತೆ.
ಹೌದು, ಇದು ಬೆಲೆ ಮೇಡಮ್ ಎಸ್ ಇದ್ರ ಬೆಲೆ ಮೇಡಮ್ ಅಂದರೆ ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹದಿನೈದು ಸಾವಿರ ರೂಪಾಯಿಂದ ಅರವತ್ತು.
ಹದಿನೈದರಿಂದನೇ ಸಿಕ್ಕುತ್ತೆ, ಅರವತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ.
Fifteen to sixty.
ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಸಹ ಸಿಗುತ್ತೆ.
ಹೌದು ನೋಡಿ,
So you definitely come visit the store so that ನಿಮಗೊಂದು ಐಡಿಯಾ ಬಂದ್ಬಿಡುತ್ತೆ. ನೀವೇನಾದರೂ ಲೈಕ್ ಹಾಗೆ ಕುರ್ತೀಸ್ ಅದಕ್ಕೆ ಇದಕ್ಕೆ ಅಂತ ಬಂದರು ಅಂದರೂ ಕೂಡ ನೀವು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ ಸ್ಯಾರಿ ಸ್ಟೋರ್ನ ವಿಸಿಟ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಟೈಮ್ ಏನಾದರೂ ಸೀರೆ ಬೇಕು ಅಂದರೂ ಇಲ್ಲಿ ಬಂದು ತೊಗೊಳಕ್ಕೆ ನಿಮ್ಗೆ ಐಡಿಯಾ ಇರುತ್ತೆ.
ಎಸ್,
ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಟ್ವೆಲ್ ತೌಸಂಡ್ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಬ್ರೈಡಲ್ ಬ್ರೊಕೇಡ್ ಸಾರೀಸು ಜೊತೆಗೆ ವೆಡ್ಡಿಂಗ್ ಸಾರೀಸ್ಗಳನ್ನೆಲ್ಲ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.